ಹಲೋ ಎವ್ರಿವಾನ್, ಇವತ್ತು ನಾನು ಮನೆಯಲ್ಲಿ ಈವ್ನಿಂಗ್ snacks ಗೆ ಖಾರ ಶಾವಿಗೆಯನ್ನು ಮಾಡಿದೆ. ಸೊ ಇದಕ್ಕಾಗಿ ನಾನು ಯಾವುದೇ ರೀತಿಯ ಮೈದಾ ಮತ್ತು ಕಡಲೆ ಹಿಟ್ಟನ್ನು ಬಳಸಿಲ್ಲ. ತುಂಬಾ ಟೇಸ್ಟಿಯಾಗಿತ್ತು ಆ್ಯಂಡ್ ಡಿಫ್ರೆಂಟ್ ಆಗಿತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಒಂದ್ಸಲ ಮನೆ ನೀವು ಕೂಡ ಟ್ರೈ ಮಾಡಿ. ಸೊ ವಿಡಿಯೋವನ್ನು ಶುರು ಮಾಡೋಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫಸ್ಟ್ ಈ ರೀತಿ ಒಂದು ಬೌಲನ್ನು ತೆಗೆದುಕೊಂಡು ಅದರೊಳಗಡೆ ಕ್ಲೀನ್ ಆಗಿರುವ ಒಂದು ಬಟ್ಟೆಯನ್ನು ಇಟ್ಟು ಒಂದೆರಡು ಕಪ್ಪಷ್ಟು ಗೋಧಿ ಹಿಟ್ಟು, ಒಂದು ಹಾಫ್ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ಎರಡನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸನ್ನು ಮಾಡಿ ನೀಟಾಗಿ ಮುದ್ರಿ ಅಥವಾ ಗಂಟನ್ನು ಕಟ್ಟಿ ಆ ಪಾತ್ರೆ ಒಳಗಡೆ ಇಟ್ಬಿಡಿ. ಇಟ್ಟು ಆ ಪಾತ್ರೆಯನ್ನು ನೀವು ಈ ಇಡ್ಲಿ ಕುಕ್ಕರ್ ಇರ್ಬೋದು ಅಥವಾ ಕಡ್ಬಿನ ಪಾತ್ರೆ, ಇಡ್ಲಿ ಪಾತ್ರೆ ಇರ್ತೀವಲ್ವ, ಆ ಒಂದು ಸ್ಟೀಮರಲ್ಲಿ ಇದನ್ನ ಇಟ್ಟು ಒಂದು ಫಿಫ್ಟೀನ್ ಮಿನಿಟ್ ನೀವು ಇದನ್ನ ಬೇಯಿಸ್ಕೋಬೇಕು, ಸ್ಟೀಮ್ ಮಾಡ್ಕೋಬೇಕು. ಸೊ ಚೆನ್ನಾಗಿ ಬೆಂದಿದೆ ಅಂತ ಹೇಳೋಕ್ಕೆ ಒಂದು ಫಿಫ್ಟೀನ್ ಮಿನಿಟ್ ಆದರೂ ಓಕೆ. ಸೊ ನೋಡಿ, ಈ ರೀತಿ ಬೆಂದೋದು ಟೈಟಾಗಿ ಈ ರೀತಿ ಇರುತ್ತೆ. ಸೊ ಇವಾಗ ನೆಕ್ಸ್ಟ್ ಇದೇನು ಮಾಡಬೇಕು ಅಂತ ಹೇಳಿದ್ರೆ ನೀವು ಇದನ್ನ ಈ ರೀತಿ ಗಂಟನ್ನ ಒಡಿಬೇಕು. ಸೊ ಏನಿದೆ ಅದನ್ನ ಈ ರೀತಿ ನೀಟಾಗಿ ಪುಡಿ ಪುಡಿ ಮಾಡ್ಕೋಬೇಕು. ಪುಡಿ ಪುಡಿಯನ್ನ ಮಾಡಿ ಸೊ ನೀಟಾಗಿ ನೀವು ಇದನ್ನ ಸ್ಟ್ರೈನರ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿದ್ರೆ ಫೈನ್ ಪೌಡರ್ ನಿಮಗೆ ಕೆಳಗಡೆ ಸಿಗೋ ಹಾಗೆ ಈ ರೀತಿ ನೀಟಾಗಿ ಮಾಡ್ಕೋಬೇಕು. ಯಾಕೆಂತ ಹೇಳಿ ಇಲ್ಲ ಅಂತ ಹೇಳಿದ್ರೆ ಗಂಟು ಗಂಟು ಇರುತ್ತೆ. ಹಾಗಾಗಿ ಸೊ ಈ ರೀತಿ ನೀಟಾಗಿ ನೀವೆಲ್ಲ ಪುಡಿಯನ್ನ ಮಾಡ್ಕೊಂಡ್ಮೇಲೆ ಸೊ ಕೈಯಿಂದ ಒಂದ್ಸಲ ಈ ರೀತಿ ನೀವು ಹಿತಕ್ತೋರೋ ರೀತಿ ಮಾಡಬೇಕು. ಮಾಡಿ ನೆಕ್ಸ್ಟ್ ಅದಾದ್ಮೇಲೆ ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿನ ಪುಡಿ, ಪೆಪ್ಪರ್ ಪೌಡರ್, ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹಿಂಗನ್ನ ಸೇರಿಸ್ಕೊಳ್ಳಿ. ನೆಕ್ಸ್ಟ್ ಸ್ವಲ್ಪ ಬಟರ್. ಸೊ ಬಟರನ್ನು ಹಾಕಿ, ಇಲ್ಲ ಅಂತ ಹೇಳಿದರೆ ತುಪ್ಪವನ್ನಾದರೂ ಸರಿ ಹಾಕ್ಕೊಂಡು ಸೊ ಚೆನ್ನಾಗಿ ನೀವು ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಎಲ್ಲವೂ ಒಂದಕ್ಕೊಂದು ಹೊಂದ್ಕೊಳ್ಳೋಗಿ ಮಾಡ್ಕೊಂಡ್ಮೇಲೆ ಸೊ ನೀರನ್ನು ಹಾಕಿ ನೀಟಾಗಿ ಕಲಿಸ್ಕೋಬೇಕು. ಸೊ ನೀರನ್ನು ನೋಡಿ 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 ಹಾಕೊಳ್ಳಿ, ಒಂದೇ ಸಲ ಹಾಕೋಕೆ ಹೋಗ್ಬಿಡಿ, ಇಲ್ಲ ಅಂತ ಹೇಳಿದ್ರೆ ತೆಳುವಾಗ್ಬಿಡುತ್ತೆ. ಸೊ ಕನ್ಸಿಸ್ಟೆನ್ಸಿಯನ್ನ ನೋಡ್ತಾ ನೀರೇನಾದ್ರೂ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಮಾತ್ರ ಸೇರಿಸ್ಕೊಳ್ತಾ ಹೋಗಿ. ಸೊ ನಾನು ಇಲ್ಲಿ ನಮ್ಮ ಯೂಶ್ವಲಿ ನಾವು ಮಾಮೂಲಿಯಾಗಿ ಏನ್ ಮಾಡ್ತೀವಿ, ಕಡಲೆ ಹಿಟ್ಟಲ್ಲಿ ನಾವು ಮಾಡ್ತೀವಿ. ಸೊ ಈ ರೀತಿ ಒಂದು ಡಿಫ್ರೆಂಟ್ ಆಗಿ ಮಾಡೋದ್ರಿಂದ ಸೊ ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿರುತ್ತೆ. ಸೊ ಹಾಗಾಗಿ ಒಂದ್ಸಲ ನೀವು ಮನೇಲಿ ಇದನ್ನ ಟ್ರೈ ಮಾಡಲೇಬೇಕು. ಒಂದ್ಸಲ ಮಾಡಿ ನೋಡಿ, ನೆಕ್ಸ್ಟ್ ಪದೇ ಪದೇ ಮನೇಲಿ ಮಾಡಿ ಈ ಒಂದು ರುಚಿ ಬೇಕು ಅಂತ ಹೇಳ್ತಾರೆ. ಸೊ ಅಷ್ಟರೊಳಗೆ ಒಂದು ಟಿಪ್ಪನ್ನು ನೋಡ್ಕೊಂಬರೋಣ. ಯೂಸ್ ಆಗಿರುವಂತಹ ಆಯಿಲನ್ನು ಹೇಗೆ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿದರೆ, ಅದರೊಳಗಡೆ ನಾವು ಸಾಮಾನ್ಯವಾಗಿ ಕರಿದಂತಹ ಪದಾರ್ಥಗಳೇನಾಗುತ್ತೆ ಪುಡಿ ಪುಡಿಯಾಗಿ ಅಲ್ಲಿ ಇರುತ್ತೆ. ಹಾಗಾಗಿ ನೀವು ಒಂದು ಮೂರು ಟೇಬಲ್ ಸ್ಪೂನಷ್ಟು ನೀವು ಒಂದು ಕಾರ್ನ್ಫ್ಲೋರು ಜೊತೆಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ತೆಳುವಾಗಿ ಮಾಡಿಕೊಂಡು ನೀವು ಆ ನೀರೊಳಗಡೆ ಹಾಕಿ ಮೀಡಿಯಂ ಫ್ಲೇಮಲ್ಲಿ ನೀವು ಈ ರೀತಿ ಬಾಯ್ಲ್ ಮಾಡ್ತಾ ಬರೋದ್ರಿಂದ ಇರುವಂತಹ ಎಲ್ಲ ಏನಾದ್ರೂ ಒಳಗಡೆ ಕರಿದ ಇರುವಂತಹ ಪುಡಿ ಪುಡಿ ಇರುತ್ತೆ. ಸೊ ಎಲ್ಲವೂ ಆ ಒಂದು ಕಾರ್ನ್ಫ್ಲೋರ್ಗೆ ಅಂಟ್ಕೊಂಡು ಆಯಿಲ್ ಕ್ಲೀನ್ ಆಗುತ್ತೆ. ಸೊ ನೆಕ್ಸ್ಟ್ ನೋಡಿ, ಈ ರೀತಿ ನೀಟಾಗಿ ಕಲಿಸ್ಕೊಂಡಾದ್ಮೇಲೆ ಸೊ ನಿಮ್ಮ ಮನೇಲಿ ಯಾವುದು ಇರುತ್ತೆ ನೋಡಿಕೊಂಡು ಸೊ ಈ ರೀತಿ ಒಂದು ನಾವು ಖಾರ ಶಾವಿಗೆ ಮಾಡ್ಕೊಳ್ಳೋ ಒಳಲು ಅಂತ ಹೇಳ್ತೀವಲ್ಲ, ಅದ್ರೊಳಗಡೆ ಈ ರೀತಿ ಹಾಕೋಬೇಕು. ಸೊ ಸುತ್ತ ನೀವು ಆಯಿಲನ್ನು ಹಾಕಿ ನೆಕ್ಸ್ಟು ನೀವು ಹಿಟ್ಟನ್ನು ರೆಡಿ ಮಾಡ್ಕೊಂಡಿರೋ ಹಿಟ್ಟನ್ನು ತೆಗೆದುಕೊಂಡು ಈ ರೀತಿಯಾಗಿ ಈ ಒಂದು ಶೇಪಲ್ಲಿ ಹಾಕೊಂಡು ನೀವು ಅದರೊಳಗಡೆ ಮಾಡ್ಕೊ ಹಾಕೋಬೇಕು. ಸೊ ಹಾಕಿ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ಹಾಕೊಂಡು ಸೊ ಉಳಿದಿರುವಂತಹ ಎಕ್ಸಸ್ ಏನಿರುತ್ತೆ ಅದನ್ನ ತೆಗೆದ್ಬಿಡಿ. ತೆಗೆದು ನೀಟಾಗಿ ಲಾಕ್ ಮಾಡ್ಕೊಂಡಾದ್ಮೇಲೆ ನೀವು ಇದನ್ನ ಡೈರೆಕ್ಟಾಗಿ ಎಣ್ಣೆಗೆನೆ ಬಿಡ್ಬೋದು. ಸೊ ಎಣ್ಣೆಯನ್ನ ಬಿಸಿ ಮಾಡಿಕೊಂಡು ಈ ರೀತಿಯಾಗಿ ಬಿಡ್ತಾ ಹೋಗಿ ಎಣ್ಣೆಯಲ್ಲಿ. ಸೊ ಇದನ್ನು ಬೇಕಿದ್ರೆ ನೀವು ಮಾಡಿ ಇಟ್ಕೊಂಡು ಬೇಕಿದ್ರೆ ಬೇಯಿಸ್ಬೋದು, ಏನು ತೊಂದರೆ ಇಲ್ಲ. ಸೊ ಡೈರೆಕ್ಟಾಗಿ ಬೇಕಿದ್ರೆ ಎಣ್ಣೆಯಲ್ಲೂ ಬೇಕಿದ್ರೆ ಬಿಡಬಹುದು. ಸೊ ಮೀಡಿಯಂ ಫ್ಲೇಮಲ್ಲಿ ನೀವು ಇದನ್ನ ಬೇಯಿಸ್ಕೊಳ್ತಾ ಬರಬೇಕು. ಸೊ ನೋಡಿ, ಇವಾಗ ನೀಟಾಗಿ ಬೇಯ್ತಾ ಇದೆ, ನಿಮಗೆ ಗೊತ್ತಾಗ್ತಾ ಇರುತ್ತೆ. ಸೊ ನೀಟಾಗಿ ಫ್ರೈ ಆಗಿದೆ. ಸೊ ಆಲ್ಮೋಸ್ಟ್ ನೀವು ಇದನ್ನ one to five to seven minute ಆದರೂ ನೀಟಾಗಿ ಒಂದು ಮಂದ ಉರಿಯಲ್ಲಿ ಬೇಯಿಸ್ಕೊಳ್ಳಿ, ಗೋಲ್ಡನ್ ಬ್ರೌನ್ ಬರೋವರೆಗೂ. ಸೊ ಇವಾಗ ನೋಡಿ, ಯೆಲ್ಲೋಯಿಶ್ ಆಗಿರುತ್ತೆ, ಕಲರ್ ಕೂಡ ಚೇಂಜ್ ಆಗಿರುತ್ತೆ. ಸೊ ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ತುಂಬಾ ಸಾಫ್ಟ್ ಆಗು ಇರುತ್ತೆ ಆ್ಯಂಡ್ ತಿನ್ನೋಕ್ಕೂ ತುಂಬಾನೇ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಸೊ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತವಾಗಿ ಎಲ್ರಿಗೂ ಇಷ್ಟ ಆಗುತ್ತೆ. ಟ್ರೈ ಮಾಡಿ ಬಂದು ನನಗೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.